ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ರಾಜ್ಯ ಸರ್ಕಾರ ತಾಯಿ ಮತ್ತು ಮಕ್ಕಳ ಸಾವಿನ ಪ್ರಕರಣವನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ ಎಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ದಾರೆ. ಬೆಳಗಾವಿ ಬಿಮ್ಸ್ನಲ್ಲಿ ಬಾಣಂತಿಯರ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳಗಾವಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಶುಕ್ರವಾರ ವೈದ್ಯಕೀಯ ಶಿಕ್ಷಣ ಸಚಿವ ಶರಣ ಪ್ರಕಾಶ್ ಪಾಟೀಲ್ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ನೇತೃತ್ವದಲ್ಲಿ ಶುಕ್ರವಾರ ಸಭೆ ನಡೆಸಿದರು. ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಎಲ್ಲೆಲ್ಲಿ ಜಿಲ್ಲಾಸ್ಪತ್ರೆಯಲ್ಲಿ ವೈದ್ಯರ ಕೊರತೆ ಇದೆಯೋ ಅಲ್ಲಿ ವೈದ್ಯರ ನೇಮಕ ಮಾಡಲು ಸರ್ಕಾರ ಕ್ರಮ ಕೈಗೊಂಡಿದೆ. ತಾಯಿ ಮಕ್ಕಳ ಸಾವುಗಳನ್ನು ತಡೆಯುವಂತೆ ಸರ್ಕಾರ ಸೂಚನೆ ಕೊಟ್ಟಿದೆ ಎಂದಿದ್ದಾರೆ.
ಮತ್ತು ಭಾಳಷ್ಟು ಕೂಲಂಕುಷವಾಗಿ
ಎಲ್ಲ ಡಿಪಾರ್ಟ್ಮೆಂಟ್ ರಿವ್ಯೂ ಮಾಡಿ ಎಲ್ಲ
ಎಲ್ಲ ಇಲಾಖೆಯ ಮಂತ್ರಿಗಳು ಎಲ್ಲ ಡಿಪಾರ್ಟ್ಮೆಂಟ್, ಎಷ್ಟು ಡಿಪಾರ್ಟ್ಮೆಂಟ್ಗಳಿದ್ದಾವೆ ಎಲ್ಲ ಡಿಪಾರ್ಟ್ಮೆಂಟ್ನ ಭಾಳ ಕೂಲಂಕುಷವಾಗಿ ರಿವ್ಯೂ ಮಾಡಿದ್ದಾರೆ. ಎಲ್ಲಿ ಖಾಲಿ ಇದ್ದಾವೆ ಹುದ್ದೆಗಳು ಅವ್ನು ತುಂಬಲಿಕ್ಕೆ ಕಾಂಟ್ರಾಕ್ಟ್ ಬೇಸ್ ಮೇಲೆ ಆಗಲಿ ಅಥವಾ ಪರ್ಮನೆಂಟ್ ಆಗಲಿ ತುಂಬಲಿಕ್ಕೆ ಏನೇನಾಗಬೇಕು ಅದ್ರ ಬಗ್ಗೆ ಸೂಪರ್ ಸ್ಪೆಷಲ್ ಹಾಸ್ಪಿಟಲ್ನ 2 ತಿಂಗಳಲ್ಲಿ ಇದನ್ನು ಉದ್ಘಾಟನೆ ಮಾಡಲಿಕ್ಕೆ ಜನರಿಗೆ ಅನುಕೂಲ ಆಗಲಿ ಅಂತ ಹೇಳಿ, ವಿಶೇಷವಾಗಿ ತಾಯಿ ಮಕ್ಕಳ ಒಂದು ಏನು ಸಾವು ಪ್ರಕರಣ ಅಂತ ಮಾಧ್ಯಮದಲ್ಲಿ ನಾವು ನೋಡಿದ್ವಿ, ಅದ್ರ ಬಗ್ಗೆ ಭಾಳಷ್ಟು ಗಮನ ಹರಿಸಿ ಅದಕ್ಕಾಗಿ ಆಗಿದೆ, ಅದಕ್ಕೆ ಏನೇನು ಪ್ರಿಕಾಷನ್ ಏನೇನು ತಗೊಳ್ತಾ ಇದ್ರೆ ಆ ರೀತಿ ಆಗದಾಗೆ ತಡೆಗಟ್ಟಲಿಕ್ಕೆ. ಯಾಕೆಂದರೆ 2020, 21, 22, 23, 24 ಕಂಪೇರ್ ಮಾಡಿದಾಗ ಈ ವರ್ಷ ಭಾಳಷ್ಟು ಕಡಿಮೆ ಆಗಿದೆ. ಬರೀ 8 ಜನರ ಒಂದು ಮರಣ ಆಗಿದೆ. ಬಟ್ ಆದರೂ ಕೂಡ ಅದನ್ನು ಕೂಡ ತಡೆಗಟ್ಟಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಮಾನ್ಯ ಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ರಿವ್ಯೂ ಮಾಡಿದ್ದೀವಿ.
ಬೆಳಗಾವಿ ಜಿಲ್ಲೆ
ಗ್ಲುಕೋಸ್ ಬಗ್ಗೆ ಹೇಳ್ತಾ ಇದ್ರು ಮಂತ್ರಿಗಳು, ಮೆಡಿಸಿನ್ ಬಗ್ಗೆ ಅವಾಗ ಟೆಸ್ಟ್ ಕಳಿಸ್ಬೇಕು.
ಹಾಂ, ಹೇಳ್ತಾ ಇದ್ರು. ಯಾಕಂದರೆ ಬೇರೆ ಲ್ಯಾಬ್ ಮೇಲೆ ನೀವು ಡಿಪೆಂಡ್ ಆಗಕ್ಕೆ ಹೋಗಬೇಡಿ. ಸ್ಪೆಷಲಿ ಅದು ಏನು ಬಳ್ಳಾರಿನಲ್ಲಿ ಆದಂಥ ಘಟನೆ, ಅದನ್ನು ಸ್ಪೆಷಲಿ ತಾವು ಡಬಲ್ ಚೆಕ್ ಮಾಡಬೇಕು, ಭಾಳಷ್ಟು ಕಾಳಜಿಯನ್ನು ವಹಿಸಬೇಕು. ಕಳಪೆ ಮಟ್ಟದ ಗುಣಮಟ್ಟದ ಔಷಧಿಯನ್ನು ಯಾವುದೇ ಕಾರಣಕ್ಕೂ ಕೂಡ ಬಳಸಬಾರ್ದು. ಡಬಲ್ ಚೆಕ್ ಸ್ಪೆಷಲಿ ತಾವು ಸ್ಪೆಷಲಿ ಅದು ಏನು ಬಳ್ಳಾರಿನಲ್ಲಿ ಆದಂಥ ಘಟನೆ, ಅದನ್ನು ಸ್ಪೆಷಲಿ ತಾವು ಡಬಲ್ ಚೆಕ್ ಮಾಡಬೇಕು, ಭಾಳಷ್ಟು ಕಾಳಜಿಯನ್ನು ವಹಿಸಬೇಕು. ಕಳಪೆ ಮಟ್ಟದ ಗುಣಮಟ್ಟದ ಔಷಧಿಯನ್ನು ಯಾವುದೇ ಕಾರಣಕ್ಕೂ ಕೂಡ ಬಳಸಬಾರ್ದು. ಡಬಲ್ ಚೆಕ್ ಮಾಡಿ ಇದನ್ನು ಮಾಡಬೇಕು ಅಂತ ಇನ್ಸ್ಟ್ರಕ್ಷನ್ ಕೊಡ್ತಾರೆ.
ಏನು ಸ್ಟಾರ್ಟಿಂಗ್ ಡೇಸ್ ಸೋಮವಾರ ಮಂಗಳವಾರ ಅಲ್ಲಿ ಒಂದು ಬೆಡ್ಡಲ್ಲಿ ಇಬ್ಬಿಬ್ಬರು ಜನ ಗರ್ಭಿಣಿಯನ್ನು ಮಲಗಿಸ್ತಾರೆ, ಅದು ಸ್ಥಳದ ಕೊರತೆ.
100 ಬೆಡ್ ಹಾಸ್ಪಿಟಲ್ ಆಗ್ತಾ ಇದೆ.
ಈಗ 100 ಬೆಡ್ ಹೊಸದಾಗಿ ಆಗ್ತಾ ಇದೆ ಅಂತ ಈಗಾಗಲೇ ಇಲಾಖಾ ಮಂತ್ರಿ.